ಇದು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು.
ಹಾಂ ಸರ್,
ಬಳ್ಳಿಲಿ ಆಲೂಗೆಡ್ಡೆ ಬೆಳೆಸ್ತಾ ಇರೋದು.
ಇಲ್ಲ, ತುಂಬ ರೈತರು ಕೂಡ ಪ್ರಶ್ನೆ ಇದೆ, ಈ ಥರದ ಬಳ್ಳಿನಲ್ಲಿ ನಿಲ್ತದೆ ಅಂತೇಳಿ. ನಾನು ಅದಕ್ಕೆ ಬಳ್ಳಿ ಕೂಡ ನಾನು ತೊಗೊಂಬಂದಿದ್ದೀನಿ
ಸರ್. ಇದರಲ್ಲಿ ನಿಮಗೆ ಮೆಡಿಸಿನ್ ವ್ಯಾಲ್ಯೂ ಸಿಕ್ಕಾಪಟ್ಟೆ ಇದೆ ಅಂತ. ಈಗ ಗಂಜಲ ಕುಡಿತಾ ಹೋದರೆ ನೂರು ದಿವಸಕ್ಕೆ ನಿಮ್ಗೆ ಶುಗರ್ ನಾರ್ಮಲ್ ಆಗ್ತಾ ಬರುತ್ತೆ. ಅದು ಸಿಸ್ಟಮ್ ಇದೆ, ಒಟ್ರಾಶಿ ಕುಡಿಯೋದಲ್ಲ. ಮತ್ತು ಹಾಲು ಗಿಣ್ಣಾಲಿಂದ ಕ್ಯಾನ್ಸರ್ ಮೆಡಿಸಿನ್ ಮಾಡ್ತಾರೆ
ಸರ್. ನಾವು ಮೈಸೂರು ನಾಟಿ ಕೋಳಿ ಸೇಲ್ ಮಾಡ್ತೀವಿ. ಒಂದಿನದ ಮರಿ, ಒಂದು ಮರಿಗೆ ಫಾರ್ಟಿ ರುಪೀಸ್ ಆಗುತ್ತೆ.
ಜೇನಿಂದ ಅದ್ರಲ್ಲಿ ಏನು ಮೇಣ ಬಂದಿರುತ್ತಲ್ಲ ಸರ್, ಆ ಮೇಣದಿಂದ ನಾವೇ ವ್ಯಾಕ್ಸ್ ಅಂದರೆ ಮಾಯಿಶ್ಚರೈಸರ್ ಥರ ಪ್ರಿಪೇರ್ ಮಾಡ್ತೀವಿ ಸರ್ ಇದನ್ನ. ಸರ್ ಇದು ಮಾಯಿಶ್ಚರೈಸರ್ ರೇಟ್ ಬಂದ್ಬಿಟ್ಟು seventy rupees sir.
Sir Bandur ಕುರಿ ಸರ್ ಮೂರುವರೆ ಲಕ್ಷದವರೆಗೂ ಇದೆ. ಅದು ಬಿತ್ತನೆ ಮೇಲೆ, ಅದು ಬ್ರೀಡು ಕ್ವಾಲಿಟಿ ಹೆಂಗಿದೆ, ಆ ತಗೊಳ್ಳೋ ರೈತ, ರೈತನ ಖುಷಿ ಕ್ರೇಜು, ಅವ್ನ ಕ್ರೇಜಿಂದ ತಗೊಳ್ಳೋದು.
ರೇಷ್ಮೆ ಬೆಳೆದ ಮೇಲೆ ಗೂಡನ್ನ ಮಾರಾಟ ಮಾಡ್ತೀವಿ. ಮಾರಾಟ ಆಗಿ ಮತ್ತೆ ಬಿತ್ತನೆಗೆಲ್ಲ ಹೋಗುತ್ತೆ ಗೂಡು. ಆವಾಗ ಗೂಡುಗಳು ಡ್ಯಾಮೇಜ್ ಆಗಿರೋ ಅಂತ ಗೂಡುಗಳು ಸಿಗುತ್ತೆ. ಆ ಗೂಡುಗಳನ್ನ ಉಪಯೋಗಿಸ್ಕೊಂಡು ನಮ್ಗೆ ಯಾವ ತರ ಬೇಕು ಆ ತರ ಈ ತರ ಕರಕುಶಲ.
ಜಾತ್ರೆಯಲ್ಲಿ ಐದು ಜಾತ್ರೆಯಲ್ಲಿ ಚಾಂಪಿಯನ್ ಆಗಿದೆ. ಐದು ಜಾತ್ರೆಯಲ್ಲಿ ಫಸ್ಟ್ ಪ್ಲೇಸ್ ಮಾಡಿದೆ. ಇವಾಗ ಎರಡಲ್ಲೇ ಇದೆ.
ರೈತ ದಸರಾ ಎರಡ್ ಸಾವಿರದ ಇಪ್ಪತ್ತೈದು ಮೈಸೂರಿನ ಜೆ ಕೆ ಗ್ರೌಂಡ್ಸ್ ಅಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ಅಕ್ಟೋಬರ್ ಎರಡನೇ ತಾರೀಕು ತನಕ ನಡೆದಿತ್ತು. ವಿಸಿಟ್ ಮಾಡೋದು ಮಿಸ್ ಮಾಡ್ಕೊಂಡಿದ್ರೆ ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ. ಈ ಸರಿ ವಿಶೇಷವಾಗಿ ಏನೇನಿತ್ತು ಅನ್ನೋದನ್ನ ತೋರಿಸೋ ಪ್ರಯತ್ನ ಮಾಡಿದ್ದೀನಿ.
ನಮಸ್ಕಾರ world, welcome to the world of Ashik Gowda YouTube channel. ನನ್ನ ಚಾನಲ್ಗೆ ಹೊಸಬ್ರಾಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Welcome. Sir ನಮಸ್ತೆ.
ನಮಸ್ತೆ ಸರ್. ಬಳ್ಳಿ ಆಲೂಗಡ್ಡೆ ಅಂತ ನೋಡ್ಬೋದು. ನಾವು ಭೂಮಿಯಲ್ಲಿ ಆಲೂಗಡ್ಡೆ ಬೆಳಿತಿದ್ವಿ, ಆದರೆ ಇದನ್ನು ಏರ್ ಪೊಟ್ಯಾಟೊ ಅಂತಾರೆ, ಬಳ್ಳಿ ಆಲೂಗಡ್ಡೆ ಅಂತಾರೆ. ಇದನ್ನು ನಾನು ಆರು ವರ್ಷದಿಂದ ಬೆಳೀತಾ ಇದ್ದೀನಿ. ಮಾರ್ಕೆಟ್ ತುಂಬ ಚೆನ್ನಾಗಿದೆ. ಈಗ ತುಂಬ ಜನ ರೈತರಿಗೂ ಈ ಬಳ್ಳಿ ಆಲೂಗಡ್ಡೆ ಪರಿಚಯ ಆಗಿದೆ. ಆಮೇಲೆ ಇದು ವಿಶೇಷವಾಗಿ ಏನಂದರೆ, ಇವತ್ತು ನಾನು ಕರ್ನಾಟಕ, ತಮಿಳ್ನಾಡು, ಆಂಧ್ರ, ಮಹಾರಾಷ್ಟ್ರ, ಬಾಂಬೆ ಈ ಈ ಥರದ ಒಂದು ಐದಾರು ರಾಜ್ಯಗಳಿಗೆ ತುಂಬ ಜನ ನಮ್ಮ ತೋಟಕ್ಕೂ ಬರ್ತಾರೆ. ಮತ್ತು ಆನ್ಲೈನ್ ಮಾರ್ಕೆಟಿಂಗ್ ತುಂಬ ಚೆನ್ನಾಗಿರ್ತಾ ಇದೆ. ಆಮೇಲೆ ನ್ಯಾಚುರಲ್, ಇದಕ್ಕೆ ಯಾವುದಕ್ಕೆ ಔಷಧಿ ಹೊಡೆಯಂಗಿಲ್ಲ ಅಥವಾ ಬೇಸಾಯ ಹಾಕಂಗಿಲ್ಲ, ಏನಿಲ್ಲ. ನಾವು ಕೊಟ್ಟಿಗೆ ಗೊಬ್ಬರ, ಜೀವಾಮೃತ ಮಾತ್ರ ಕೊಡಬೇಕಷ್ಟೇ. ಆಮೇಲೆ ನ್ಯಾಚುರಲ್ ಆಗಿ ಇದು ಬರ್ತದೆ. ಮತ್ತು ಇದು ಇಳುವರಿ ಕೂಡ ತುಂಬ ಚೆನ್ನಾಗಿದೆ.
ಇದು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು.
ಹಾಂ ಸರ್,
ಬಳ್ಳಿಲಿ ಆಲೂಗೆಡ್ಡೆ ಬೆಳೆಸ್ತಾ ಇರೋದು.
ಇಲ್ಲ, ತುಂಬ ರೈತರು ಕೂಡ ಪ್ರಶ್ನೆ ಇದೆ, ಈ ಥರದ ಬಳ್ಳಿನಲ್ಲಿ ನಿಲ್ತದೆ ಅಂತೇಳಿ. ನಾನು ಅದಕ್ಕೆ ಬಳ್ಳಿ ಕೂಡ ನಾನು ತೊಗೊಂಬಂದಿದ್ದೀನಿ. ಬಳ್ಳಿಯಲ್ಲಿ ಯಾವ ಥರ ಬೆಳೀತದೆ, ಯಾವ ಥರ ಗಡ್ಡೆ ಇರ್ತದೆ, ಫ್ಲವರ್ ಇರ್ತದೆ ಅಂತ ಹೇಳಿ ಅದು ಕೂಡ ನಾನು ಪ್ರದರ್ಶನಕ್ಕೆ ಇಟ್ಟಿದ್ದೀನಿ.
ಎಲ್ಲಿದೆ ಸರ್?
ಅಲ್ಲಿದೆ ಸರ್.
ಓಕೆ, ಇದೇನಾ?
ಹೌದು, ಇದನ್ನೇ ಏರ್ ಪಟಾಟ ಅಥವಾ ಬಳ್ಳಿ ಆಲೂಗಡ್ಡೆ ಅಂತಾರೆ. ಅಂದರೆ ಬಳ್ಳಿನಲ್ಲಿ ಯಾವ ಥರ ಬರುತ್ತೆ ಅನ್ನೋದು ಕೂಡ ಬಳ್ಳಿ ನೋಡ್ಬೋದು. ಮತ್ತು ಫ್ಲವರ್ ಅಂದರೆ ಇವತ್ತು ನೋಡ್ಬೋದು, ಅದರಲ್ಲಿ ಕೂಡ ಫ್ಲವರ್ ಥರ ಬರುತ್ತೆ. ಇದು ಫ್ಲವರ್ ಬಂದಮೇಲೆ ಗಡ್ಡೆ ನೋಡಿ, ಫ್ಲವರ್ ಆದಮೇಲೆ ಗಡ್ಡೆ ಬರುತ್ತೆ ಇದು.
ಓಕೆ,
ಹ್ಞೂ ಅದು ಬಿಟ್ಟರೆ ಬೇರೆ ಏನು ತಂದಿದ್ದೀರಾ?
ಅದು ಅದೇ ಥರ ಈ ಬ್ಲ್ಯಾಕ್ ಹುರುಳಿ, ಮಾಮೂಲಿ ನಾವು ನಾಟಿ ಹುರುಳಿ ನೋಡಿದ್ರಿ, ಆದರೆ ಇದು ಕಲರ್ಫುಲ್ ಆಗಿದೆ. ಮತ್ತು ಇದು ಪೋಷಕಾಂಶಗಳು ಜಾಸ್ತಿ ಇರ್ತಕ್ಕಂಥದ್ದು ಹುರುಳಿ. ಅದೇ ಥರ ನೀವು ಅದರ ಪಕ್ಕದಲ್ಲಿ ನೋಡ್ಬೋದು ಬಿಳಿ ರಾಗಿ ಇದೆ.
ಹ್ಞೂ
ಇದು ಕೂಡ ಮಾರ್ಕೆಟಿಂಗ್ ನಮ್ಮ ಹತ್ರ ಚೆನ್ನಾಗಿದೆ. ಬಿಳಿ ರಾಗಿ ತುಂಬ ಜನ ಏನು ಸರ್ ಬಿಳಿ ರಾಗಿ ನಮ್ಗೆ ಸಿಗ್ತದೆ ಅಂತೇಳಿ, ಕಡಲೆ ಸಿಗ್ತದೆ ಅಂತೇಳಿ ಅದು ತುಂಬ ಜನ. ಇದು ಬ್ಲ್ಯಾಕ್ ಕಡಲೆ ಅಂತೇಳಿ ಇದು ಕೂಡ ತುಂಬ ಚೆನ್ನಾಗಿದೆ. ಈ ಥರದ ಬೆಳೆಗಳು ತುಂಬ ರೈತರಿಗೆ ಗೊತ್ತಿಲ್ಲ. ಈ ಥರದ ಬೆಳೆಗಳನ್ನು ನಾವು ಬೆಳೆದು ರೈತರಿಗೆ ಪರಿಚಯ ಮಾಡಿದಾಗ ರೈತರು ಕೂಡ ಬೆಳೆದು ಇದನ್ನು ಮಾರ್ಕೆಟಿಂಗ್, ಯಾಕಂದರೆ ಹೊಸ ತಳಿ ಬೆಳೆದಾಗ ಖಂಡಿತ ಮಾರ್ಕೆಟೇ ಸಿಗ್ತದೆ. ಮತ್ತು ಮಾರ್ಕೆಟಿಂಗ್ ಏನು ತೊಂದರೆ ಇಲ್ಲ, ಆನ್ಲೈನ್ ಮಾರ್ಕೆಟ್ ಮಾಡ್ಕೊಬೋದು, ಆಫ್ಲೈನ್ ಮಾಡ್ಕೊಬೋದು, ಹಂಗಾಗಿ ತೊಂದರೆ ಇಲ್ಲ, ಮಾಡ್ಕೊಬೋದು. ಇದೇ ಥರ ನಾನು ಹಿಂದೆ ಕೂಡ ಏನು ಒಂದು ಒಂಬತ್ತು ವೆರೈಟಿ ಬಣ್ಣ ಬಣ್ಣದ ಗೆಣಸುಗಳನ್ನು ಬೆಳೆದಿದ್ದೆ. ಅದೇ ಥರ ನಾನು ಸೋಂಪು ಬೀಜ ಮಾಡಿದ್ದೆ, ಚಿಯೋ ಮಾಡಿದ್ದೆ, ಆಮೇಲೆ ಕೆಂಪು ಬೆಂಡೆ ಮಾಡಿದ್ದೆ, ಮತ್ತು ಬ್ಲ್ಯಾಕ್ ಕ್ಯಾರೆಟು, ಕಪ್ಪು ಕ್ಯಾರೆಟ್ ಮಾಡಿದ್ದೆ. ಈ ಥರದ ಹೊಸ ತಳಿಗಳನ್ನು ನಾನು ಮಾಡ್ತಾಯಿದ್ದೀನಿ. ಈಗ ನನ್ನ ಹತ್ರ ಒಂದು ಆರು ವೆರೈಟಿ ಡ್ರ್ಯಾಗನ್ ಫ್ರೂಟ್ಸ್ ಇದೆ. ಮತ್ತು ಬಾಳೆ, ನಾನು ಒಂದು ಎಂಟು ವೆರೈಟಿ ಬಾಳೆಗಳನ್ನು ಮಾಡಿದ್ದೀನಿ. ಅದರಲ್ಲಿ ಕಲರ್ಫುಲ್ ಕಲರ್ಫುಲ್ ಇದೆ. ಹಾಗಾಗಿ ಈ ಥರದ ಹೊಸ ತಳಿಗಳನ್ನು ಬೆಳೆಯುವಂಥದ್ದು ಹವ್ಯಾಸ ಜೊತೆಯಲ್ಲಿ ರೈತರಿಗೆ ಪರಿಚಯ ಮಾಡುವಂಥದ್ದು, ರೈತರು ಕೂಡ ಬೆಳೆದು ಅದನ್ನು ಮಾರ್ಕೆಟಿಂಗ್ ತರುವಂಥದ್ದು ಇಂಪಾರ್ಟೆಂಟ್. ಆ ಪ್ರಯತ್ನ ಕೂಡ ಖಂಡಿತ ಮಾರ್ಕೆಟಲ್ಲಿ ಸಿಗ್ತಾ ಇದೆ, ಮಾರ್ಕೆಟಿಂಗಲ್ಲಿ ತರುವಂಥದ್ದು. ಇದರಿಂದ ಈ ಸರಿ ಈ ಬಳ್ಳಿ ಆಲೂಗಡ್ಡೆಯಲ್ಲಿ ಚಿಪ್ಸ್ ವೆರೈಟಿ ಕೂಡ ಅಂತ ತರಬೇಕು ಅಂತ ನೋಡಿದ್ದೀನಿ ಈಗ. ಹಾಗಾಗಿ ಚಿಪ್ಸ್ ವೆರೈಟಿ ಕೂಡ ಈ ವರ್ಷದಿಂದ ಇದನ್ನು ತರುವಂಥದ್ದು ಪ್ರಯತ್ನ ಖಂಡಿತ ನಾನು ಮಾಡ್ತೀನಿ. ತುಂಬ ರೈತರು ಫೋನ್ ಕರೆ ಮಾಡ್ತಾರೆ, ನಮ್ಮ ತೋಟಕ್ಕೆ ತೋಟಕ್ಕೆ ಭೇಟಿ ಕೊಡ್ತಾರೆ.
ಫೋನ್ ನಂಬರ್ ಹೇಳ್ಬಿಡಿ. ಓಕೆ,
ನನ್ನ mobile number nine eight four five zero two one four five six. ದಯವಿಟ್ಟು ಯಾವಾಗಾದರೂ ಕರೆ ಮಾಡ್ಬೋದು, ನಾನು ಮಾಹಿತಿ ಕೊಡ್ತೀನಿ.
ನಿಮ್ಮ ತೋಟ ಎಲ್ಲಿರೋದು ಸರ್?
ಸರ್, ನಮ್ಮದು ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಹಪ್ಪೆಗೊಂಡಳ್ಳಿ ಗ್ರಾಮ sir.
Okay, thank you sir.
Okay sir.
ಯಾವ ಊರಿಂದ ತಂದಿದ್ದೀರಾ ಸರ್? ಪುಂಗನೂರು.
ಇದು ನಾನು ನಂದು ಪಾಂಡವಪುರದಲ್ಲಿ ನನ್ನ ಫಾರ್ಮ್ ಇದೆ.
ಓಕೆ,
ನಾವು ಒಂದು ಇಪ್ಪತ್ತೈದು ಹಸು ಇಟ್ಟಿದ್ದೀವಿ.
ಏನು ಸರ್ ಫಾರ್ಮ್ ಹೆಸರು?
ಶಾರದಾ ಗೋಶಾಲೆ ಐತೆ, ಶ್ರೀ ಶಾರದಾ ಗೋಶಾಲೆ ಅಂತ.
ಓಕೆ,
ಸೊ ಇಪ್ಪತ್ತೈದು ಪುಂಗ್ನೂರು ಇದೆ, ಪುಂಗ್ನೂರು ಒರಿಜಿನಲ್ಸು ಇಪ್ಪತ್ತೈದು ಇದೆ.
ಇಪ್ಪತ್ತೈದು ಪುಂಗನೂರು ಇಟ್ಟಿದ್ದೀರಾ.
ಸೊ ಒಂದೂವರೆ ಲಕ್ಷದಿಂದ ಎಂಟು ಲಕ್ಷದವರೆಗಿಂತ ಹಸುಗಳಿದ್ದಾವೆ. ಸೊ ನಾವೇ ಮಿಲ್ಕಿಂಗು, ಇದ್ರ ತುಪ್ಪ, ಇದರಿಂದ ಗಂಜಲದಿಂದ ಪಿನಾಯ್ಲು, ಧೂಪ, ವಿಭೂತಿ ಇದೆಲ್ಲ ನಾವೇ ಮಾಡ್ತೀವಿ. ಪ್ರೊಡಕ್ಷನು ಸೈಡ್ ಬೋರ್ಡ್ ಮಾಡ್ತೀವಿ. ಸೊ ಶೋಗೆ ಅಂತ ತಂದಿರೋದು ಈಗಷ್ಟೆ
ಏನಾಗ್ಬೋದು ಸರ್ ಬೆಲೆ ಇದ್ರದ್ದು?
ಸರ್. ಅದು ಅಮ್ಮ ಮಗು ಒಟ್ಟು ಐದು ಲಕ್ಷ.
ಓಕೆ
ಸೊ ಈ ಕಡೆದು ಇದು ಫಿಫ್ಟಿ ತ್ರೀ ಬ್ರೀಡು, ಇದು ಎಂಟು ಲಕ್ಷ ಇದು ಸೇಲ್.
ಓಕೆ,
ಅವೆರಡು ಇವತ್ತು ಬುಕ್ ಆಗಿದೆ ಇವತ್ತು
ಇದ್ರದ್ದಕ್ಕೂ ವ್ಯಾಲ್ಯೂ ಯಾವುದು ಬೆ ಇದ್ರ ಮೇಲೆ ಕ್ವಾಲಿಟಿ ಮೇಲೆ ಜಾಸ್ತಿ ಆಗುತ್ತೆ.
ಸರ್. ಇದರಲ್ಲಿ ನಿಮಗೆ ಮೆಡಿಸಿನ್ ವ್ಯಾಲ್ಯೂ ಸಿಕ್ಕಾಪಟ್ಟೆ ಇದೆ ಅಂತ. ಈಗ ಗಂಜಲ ಕುಡಿತಾ ಹೋದರೆ ನೂರು ದಿವ್ಸಕ್ಕೆ ನಿಮ್ಗೆ ಶುಗರ್ ನಾರ್ಮಲ್ ಆಗ್ತಾ ಬರುತ್ತೆ. ಅದು ಸಿಸ್ಟಮ್ ಇದೆ, ಒಟ್ರಾಶಿ ಕುಡಿಯೋದಲ್ಲ. ಮತ್ತು ಹಾಲು ಗಿಣ್ಣಾಲಿಂದ ಕ್ಯಾನ್ಸರ್ ಮೆಡಿಸಿನ್ ಮಾಡ್ತಾರೆ.
ಸುಮಾರಿದೆ. ಬೆರಣಿ ಮಾಡಿಬಿಟ್ಟು ಅದರಿಂದ ಔಷಧಿಗಳಿದ್ದಾವೆ, ಧೂಪ ಮಾಡ್ತಾರೆ, ಸೊಳ್ಳೆ ಹೋಗಂಗೆ ಮಾಡ್ತಾರೆ. ಸೊ ಮೆಡಿಸಿನ್ ವ್ಯಾಲ್ಯೂಗಳನ್ನ ಹೇಳ್ಕೊಡ್ತೀವಿ. ಯಾರೋ ಬಂದರೆ ಇದ್ರ ಬಗ್ಗೆ ಹೆಂಗೆ ಸಾಕಬೇಕು, ಏನು ಮಾಡಬೇಕು, ಮೆಡಿಸಿನ್ ಯಾವ ಥರ ಮಾಡಬೇಕು ಅಂತ ಹೇಳ್ಕೊಡ್ತೀವಿ. ಥೈರಾಯ್ಡು, ಪಿ ಸಿ ಒಡಿಗೆ, ಅಸ್ತಮಾಗೆ ಎಲ್ಲ ಮೆಡಿಸಿನ್ಗಳನ್ನ ಹಸು ಇಟ್ಕೊಂಡು ಮಾಡ್ಬೇಕು. ನಾನು ಮಾಡ್ಕೊಡಲ್ಲ, ನೀವು ಹೆಂಗೆ ಮಾಡ್ಕೋಬೇಕು ಅಂತ ನಾವು ಹೇಳ್ಕೊಡ್ತೀವಿ. ಆ ಥರ ಫಾಲೋಅಪ್ ಮಾಡಿದವ್ರೆ ಕ್ಲಿಯರ್ ಆಗುತ್ತೆ.
ಒಂದು ಲೀಟ್ರು ಹಾಲಿನ ಬೆಲೆ ಎಷ್ಟಾಗ್ಬೋದು ಸರ್?
ಆರುನೂರು ರೂಪಾಯಿ ಒಂದು ಲೀಟ್ರ್ ಹಾಲಿಗೆ, ತುಪ್ಪ ಆರು ಸಾವಿರ ರೂಪಾಯಿ ಕೆ ಜಿ. ನಿನ್ನೆ ಮಾರಿದ್ವಿ, ಹನ್ನೆರಡು ಕೆ ಜಿ ಖಾಲಿ ಮಾಡಿದ್ವಿ, ಸೇಲ್ ಮಾಡಿ.
ಬೆಣ್ ಬೆಣ್ಣೆನೂ ಸಿಗುತ್ತಾ?
ಬೆಣ್ಣೆ ಇಲ್ಲ, ತುಪ್ಪ, ಹಾಲು ಮತ್ತು ಗೋಮೂತ್ರದಿಂದ ಮೆಡಿಸಿನ್ಗಳು ಅಷ್ಟೇ ಸಿಗೋದು.
ಓಕೆ ಓಕೆ
ಗಣೇಶ ಮಾಡ್ತೀವಿ, ಸಗಣಿಯಿಂದ ಗಣಪತಿ ಮಾಡ್ತೀವಿ. ಗಣೇಶ ಹಬ್ಬಲ್ಲಿ ಒಂದು ಮೂರು ಸಾವಿರ ಗಣೇಶ ಸೇಲ್ ಮಾಡಿದ್ವಿ. ಹಣತೆ ಮಾಡ್ತೀವಿ, ಅರವತ್ತು ಸಾವಿರ ಹಣತೆ ಮಾಡಿದ್ವಿ ಈ ಸತಿ.
ಓಕೆ.
ಓಕೆ,
ಈಗ ಹಸುನ ಬೇಕು ಅನ್ನೋರಿಗೆ, ಕೊಂಡ್ಕೊಳ್ಳೋರಿಗೆ ನೀವು ಏನಾದ್ರು ಕೊಡಿಸ್ತೀರಾ?
ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಕೊಡ್ತೀವಿ sir.
ನಿಮ್ಮ ಫೋನ್ ನಂಬರ್ ತಿಳಿಸಿ sir.
Nine seven four double one three seven nine zero seven.
Okay, ಏನು ಮಾರ್ಕೆಟಲ್ಲಿ ಹೆಂಗಿದೆ ಸರ್ ಇದಕ್ಕೆ ವ್ಯಾ ಅಂದರೆ ಡಿಮ್ಯಾಂಡ್?
ಸಿಕ್ಕಾಪಟ್ಟೆ ಇದೆ ಸರ್. ನನಗೀಗ ಡಿಮ್ಯಾಂಡ್, ನಾನು ಎಲ್ಲದನ್ನು ಕೊಡಲ್ಲ, ನಾನು ಲಿಮಿಟೆಡ್ ಒಂದು ನಾಲ್ಕೈದು ಹಸು ಮಾತ್ರ ಕೊಡೋದು ಅಂತ ಇಟ್ಕೊಳ್ಳೋದು, ಮತ್ತೆಲ್ಲ ಬ್ರೀಡಿಂಗೋಸ್ಕರ. ಸೊ ಸೇಲ್ಸ್ ಆರ್ಡ್ರ್ ಇದೆ, ಇದು ಆಲ್ರೆಡಿ ಬುಕ್ ಆಗಿದೆ, ಶೋ ಮುಗಿದ್ಮೇಲೆ ಕೊಡ್ತೀನಿ ಅಂತೇಳಿ ಇದನ್ನು ಇಟ್ಕೊಂಡಿದ್ದೀನಿ ಅಷ್ಟೇ.
ಓಕೆ ಓಕೆ ಯಾವ ಕಾಲೇಜ್ ಅಂದರೆ
ಸರ್ ನಾವು ಕಾಲೇಜ್ ಆಫ್ ಹಾರ್ಟಿಕಲ್ಚರ್ ಮೈಸೂರು ಹತ್ರ ಸರ್. ಅಂದರೆ ಇದು ನಮ್ಮ ಕಾಲೇಜಲ್ಲಿ ಜಿ I tag ಪಡೆದಿದೆ. ಇದು ನಂಜನಗೂಡು ರಸಬಾಳೆ ಅಂತ. ನೆಕ್ಸ್ಟ್ ಇದು ಮೈಸೂರು ಮಲ್ಲಿಗೆ ಮತ್ತು ಮೈಸೂರು ವೀಳ್ಯದೆಲೆ ಸರ್. ಅಂದರೆ ನಮ್ಮ ಕಾಲೇಜಲ್ಲೇ ಬೆಳೆದು ಸಮೇತ ನಾವು ಮಾರಾಟ ಮಾಡ್ತಿದ್ದೀವಿ. ನೆಕ್ಸ್ಟ್ ಅದು ಬಿಟ್ಟರೆ ಸರ್ ನಮ್ಮಲ್ಲಿ ಪ್ಲಾಂಟ್ಸ್ ದೊರೆಯುತ್ತೆ ಸರ್. ಇದು ನಿಂಬೆ ಅಂತ ಆಲ್ ಸೀಸನ್ ಲೈಮ್ ಅಂತ ಕರೀತಾರೆ ಸರ್. ಅಂದರೆ ಮುನ್ನೂರ ಮುನ್ನೂರ ಅರವತ್ತೈದು ದಿನ, ವರ್ಷದ ಮುನ್ನೂರ ಅರವತ್ತೈದು ದಿನ ಕೂಡ ನಿಂಬೆಹಣ್ಣು ಬಿಡುತ್ತೆ ಸರ್. ಇದರಲ್ಲಿ ನಮ್ಮಲ್ಲಿ ಜೇನು ಸಾಕಾಣಿಕಾ ಕಲಿಕಾ ಕಾರ್ಯಕ್ರಮ ಇದೆ ಸರ್. ಅಂದರೆ ನಾವು ಅಂದರೆ ನಮ್ಮ ಕಾಲೇಜಲ್ಲೇ ನಾವು ಜೇನನ್ನು ಬೆಳೆದು ಅದರಲ್ಲಿ ಜೇನುತುಪ್ಪನ ಎಕ್ಸ್ಟ್ರಾಕ್ಟ್ ಮಾಡಿ ಸರ್. ಅಂದರೆ ಯಾವುದೇ ಕೆಮಿಕಲ್ಸ್ ಆಗಿರ್ಬೋದು, ಪ್ರಿಸರ್ವೇಟಿವ್ಸ್ ಆಗಿರ್ಬೋದು, ಯಾವುದನ್ನು ಆ್ಯಡ್ ಮಾಡಿಲ್ಲ ಸರ್. ಅಂದರೆ ತುಂಬ ಪ್ಯೂರ್ ಆಗಿರುತ್ತೆ ಸರ್. ಮತ್ತು ಜೇನಿಂದ ಅದರಲ್ಲಿ ಏನು ಮೇಣ ಬಂದಿರುತ್ತಲ್ಲ ಸರ್, ಆ ಮೇಣದಿಂದ ನಾವೇ ವ್ಯಾಕ್ಸ್ ಅಂದರೆ ಮಾಯ್ಶ್ಚರೈಸರ್ ಥರ ಪ್ರಿಪೇರ್ ಮಾಡ್ತೀವಿ ಸರ್ ಇದನ್ನ.
ಎಷ್ಟು ಅದಕ್ಕೆ?
ಸರ್ ಇದು ಮಾಯ್ಶ್ಚರೈಸರ್ ರೇಟ್ ಬಂದ್ಬಿಟ್ಟು seventy rupees sir. Next honey half kilo ಬಂದ್ಬಿಟ್ಟು
ಇದು ಜೇನಿನ ಮೇಣದಿಂದ ಮಾಡಿರೋಂಥ ಮಾಯ್ಶ್ಚರೈಸರ್ ಎಪ್ಪತ್ತು ರೂಪಾಯಿ, Completely natural.
ಹಾಂ ಹಾಂ ಸರ್, ಜೇನುದಿಂದ ಮಾಡಿ ಎಪ್ಪತ್ತು ರೂಪಾಯಿ sir. Yes sir, completely natural. ಯಾವುದೇ ಕೆಮಿಕಲ್ಸ್ ಆಗಿರ್ಬೋದು ಯಾವುದೇ ಬಳಸಿಲ್ಲ ಸರ್. ಬರೀ ನ್ಯಾಚುರಲ್ ಆಯಿಲ್ಸಿಂದ ಮಾಡಿರ್ತೀವಿ ಸರ್. ಜೊತೆಗೆ ಬಿ ವ್ಯಾಕ್ಸ್ ಬಂದಿರುತ್ತಲ್ಲ, ಆ ಬಿ ವ್ಯಾಕ್ಸಿಂದ ಮಾಡಿರ್ತೀವಿ ಸರ್. ಇದೇ ನಿಮಗೆ ಬೇಕಾಗಿದ್ದಲ್ಲಿ sir eight nine zero four seven nine zero four six ಒನ್ಗೆ ಸಂಪರ್ಕ ಮಾಡಬೇಕಾಗುತ್ತೆ ಸರ್.
ಸರ್ ನಾವು ಮೈಸೂರು ನಾಟಿ ಕೋಳಿ ಸೇಲ್ ಮಾಡ್ತೀವಿ. ಒಂದಿನದ ಮರಿ, ಒಂದು ಮರಿಗೆ ಫಾರ್ಟಿ ರುಪೀಸ್ ಆಗುತ್ತೆ. ನಿಮಗೆ ಮರಿ ತೊಗೊಳೋದ್ರಿಂದ ಹಿಡಿದು ಅದು ಡೆವಲಪ್ಮೆಂಟ್ ಆಗಿ ಅದು ಮಾರಾಟ ತನಕ ಗೈಡೆನ್ಸ್ ಇರುತ್ತೆ ನಮ್ಮದು ನಿಮಗೆ. ಇಲ್ಲಿದೆಯಲ್ಲ, ಇದು ಪ್ಯೂರ್ ನಾಟಿ ಕೋಳಿ, ಅದು ಕಡಕ್ನಾಥು.
ಹ್ಞೂ
ಇದು ಟರ್ಕಿ ಇದೆ, ಅದು ಸದ್ಯಕ್ಕೆ ಸೇಲ್ ಮಾಡ್ತಾಯಿಲ್ಲ, ಜಸ್ಟ್ ಮಾರ್ಕೆಟಿಂಗೋಸ್ಕರ ತಂದಿಟ್ಟಿರೋದು ನಿಮಗೆ.
ಓಕೆ. ಒಟ್ಟಿನಲ್ಲಿ ಮರಿಗಳು ಕೊಡ್ತೀರಾ?
ಹಾಂ ಸರ್, ಒಂದಿನದ ಮರಿ ಕೊಡ್ತೀವಿ. ಅದಕ್ಕೆ ಹೇಗೆ ಗೈಡೆನ್ಸ್ ಮಾಡೋದು, ಮೆಡಿಸಿನ್ಸು ಯಾವಾಗ ವ್ಯಾಕ್ಸಿನ್ಸ್ ಹಾಕಬೇಕು, ಏನಾದ್ರು ತೊಂದರೆ ಇದ್ದರೆ ಕಸ್ಟಮರ್ಗೆ ಸಪೋರ್ಟಿಂಗ್ ಮಾಡಿಕೊಡ್ತೀವಿ ಅದೆಲ್ಲ.
ಯಾವ ರೀತಿ? ಫೋನ್ ನಂಬರ್ ಏನು ಸರ್?
ಇದೇ ನಮ್ಮ ವಿಸಿಟಿಂಗ್ ಕಾರ್ಡು.
ಇದೇನಾ ಫೋನ್ ನಂಬರು?
ಹಾಂ ಸರ್, ಅದೇ.
ಇದು ನನ್ನ ಹೆಸರು ಶೈಲಾ ಅಂತ ಹೇಳಿ, ರೇಷ್ಮೆ ವಿಸ್ತರಣಾಧಿಕಾರಿ. ಈ ಒಂದು ಮಳಿಗೆನಲ್ಲಿ ನಾವು ರೇಷ್ಮೆ ಬೆಳೆದ ಮೇಲೆ ಗೂಡನ್ನ ಮಾರಾಟ ಮಾಡ್ತೀವಿ. ಮಾರಾಟ ಆಗಿ ಮತ್ತೆ ಬಿತ್ತನೆಗೆಲ್ಲ ಹೋಗುತ್ತೆ ಗೂಡು. ಆವಾಗ ಗೂಡುಗಳು ಡ್ಯಾಮೇಜ್ ಆಗಿರೋ ಅಂತ ಗೂಡುಗಳು ಸಿಗುತ್ತೆ. ಆ ಗೂಡುಗಳನ್ನ ಉಪಯೋಗಿಸ್ಕೊಂಡು ನಮ್ಗೆ ಯಾವ ತರ ಬೇಕು ಆ ತರ ಈ ತರ ಕರಕುಶಲ ಹಾರಗಳಾಗ್ಬೋದು, ಬೊಕೆಗಳಾಗ್ಬೋದು, ಫ್ಲವರ್ಸ್ಗಳಾಗ್ಬೋದು, ಈ ತರದನ್ನೆಲ್ಲ ಮಾಡಿ ಸೇಲ್ ಮಾಡ್ತಾರೆ. ಇದರಿಂದ ಒಂದು ಉದ್ಯೋಗ ಸಿಕ್ತಂಗಾಗತ್ತೆ. ಅವರು ಒಂದು ಇದನ್ನ ಇಂಡಸ್ಟ್ರಿ ತರ ಕೂಡ ಮಾಡ್ಕೋಬಹುದು. ಲಾಭದಾಯಕವಾಗಿರುತ್ತೆ, ನೋಡಕ್ಕೂ ಚೆನ್ನಾಗಿರುತ್ತೆ, ಮತ್ತೆ ಲೈಫ್ ಟೈಮ್ ಇರೋದ್ರಿಂದ ಯಾವುದೇ ರೀತಿ ಡ್ಯಾಮೇಜಸ್ ಕೂಡ ಆಗಲ್ಲ. ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಒಂದು ಪಾಸಿಟಿವ್ ಎನರ್ಜಿ ಕೂಡ ಬರುತ್ತೆ. ಯಾಕೆಂದ್ರೆ ಇದು ನಿಜವಾದ ರೇಷ್ಮೆ ಆಗಿರೋದ್ರಿಂದ ಯಾವುದೇ ರೀತಿ ಡ್ಯಾಮೇಜ್ ಕೂಡ ಆಗಲ್ಲ. ಹಾಗಾಗಿ ಇದನ್ನ ಉಪಯೋಗಿಸ್ಬೋದು ಮತ್ತೆ ಚೆನ್ನಾಗಾಗಿದೆ ಸರ್. ಇದು ನಂಬರ್ ಹೇಳ್ತೀವಿ sir, nine one four one seven two double nine three one.
ಇದಕ್ಕೆ ಫೋನ್ ಮಾಡಿದ್ರೆ ಅವರು
ಇವ್ರಿಗೆ ಫೋನ್ ಮಾಡಿದ್ರೆ ನಾವು ಅವ್ರಿಗೆ ಯಾವ ರೀತಿ ತರಬೇತಿ ಬೇಕೋ ಆ ರೀತಿ ತರಬೇತಿಗಳನ್ನ ಕೊಳ್ಳ ಕೊಡಿಸ್ಕೊಡೋಕ್ಕೆ ನಾವು ಅನುಕೂಲ ಮಾಡ್ಕೊಡ್ತೀವಿ ಇಲಾಖೆ ಕಡೆಯಿಂದ.
ಸರ್ ನಮಸ್ತೆ ಹೇಳಿ ಸರ್.
ಯಾವ ಊರಿಂದ ಬಂದಿದ್ದೀರಾ ಸರ್?
ಸರ್ ನಮ್ಮ ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ದಡದಪುರ ಗ್ರಾಮದವರು.
ಓಕೆ, ಏನು ಬಂಡೂರಾ?
ಸರ್ ಬಂಡೂರು ಕುರಿ.
ಎಲ್ಲಿ ಎಷ್ಟು ಮರಿ ತಂದಿದ್ದೀರಾ?
ಸರ್ ಇಲ್ಲಿ ನಾವು ಹತ್ತು ಮರಿ ತಂದಿದ್ದೀವಿ.
ಎಷ್ಟು ಸರ್, ಎಷ್ಟು ತಿಂಗಳು ಮರಿಗಳು?
ಸರ್ ಇದೆಲ್ಲ ಐದು ತಿಂಗಳು ಮರಿನೂ ಇದೆ, ಒಂದು ವರ್ಷ ಒಂದೂವರೆ ವರ್ಷದ ಮರಿನೂ ಇದೆ.
ಓಕೆ, ಏನು ಐದು ತಿಂಗಳು ಮರಿಗೆ ಕೊಂಡ್ಕೊಳ್ಳೋರಿಗೆ ಎಷ್ಟಕ್ಕೆ ಮಾರ್ತಾ ಇದ್ದೀರಾ?
ಸರ್ ಒಂದು ಮೂರು ತಿಂಗಳ ಮೇಲೆ ಮಾರಾಟಕ್ಕೆ ಮರಿ ಇಡೋದು ಒಂದು ಕ ಹದಿನೈದು ಸಾವಿರ ಆಗುತ್ತೆ ಸರ್ ಒಂದು ಮರಿ, ಮೂರು ತಿಂಗಳು ಮರಿ.
ಹ್ಞೂ ಏನು ಇದ್ರಲ್ಲಿ ವಿಭಿನ್ನ ಅಂತಂದರೆ ಏನು? ಬೇರೆ ಮರಿಗೂ ನಾಟಿ ಮರಿಗೂ ಮತ್ತು ಬಂಡೂರಿಗೂ ಏನು ವ್ಯತ್ಯಾಸ?
ಸರ್ ನಾಟಿ ಮರಿನ ನಾವು ಈ ಥರ ಫ್ರೆಂಡ್ಲಿಯಾಗಿ ಸಾಕೋಕ್ಕಾಗಲ್ಲ, ಮನೆ ಹತ್ರ ಎಲ್ಲ ಸಾಕೋಕ್ಕಾಗಲ್ಲ, ಅದು ಮನ್ಸೂನ್ಗೆ ಇಷ್ಟು ಒಗ್ಗಲ್ಲ ಸರ್. ಮೂರುವರೆ ಲಕ್ಷದವರೆಗೂ ಇದೆ ಅದು ಬಿತ್ತನೆ ಮೇಲೆ. ಅದು ಬ್ರೀಡು ಕ್ವಾಲಿಟಿ ಹೆಂಗಿದೆ, ಆ ತಗೊಳ್ಳೋ ರೈತ, ರೈತನ ಖುಷಿ ಕ್ರೇಜು, ಅವ್ನ ಕ್ರೇಜಿಂದ ತಗೊಳ್ಳೋದು.
ಹಾಂ, ಓಕೆ. ಈಗ ಯಾರಿಗಾರು ಬೇಕು ಅಂದರೆ ನಿಮ್ಮನ್ನ ಸಂಪರ್ಕ ಮಾಡ್ಬೋದಾ?
ಹೌದು ಸರ್, ಮಾಡ್ಬೋದು.
ಏನು ಫೋನ್ ನಂಬರ್ ಹೇಳಿ sir.
Eight one five two eight nine double eight nine four.
ಒಟ್ನಲ್ಲಿ ಪ್ಯೂರ್ ಸಿಗುತ್ತೆ.
ಹ್ಞೂ ಸರ್, ಪ್ಯೂರ್ ಬಂಡೂರು ಮರಿಗಳು.
ನಮಸ್ತೆ, ನಾನು ಇಫ್ಕೋ ಸಂಸ್ಥೆಯಿಂದ ಚ ಮೈಸೂರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಡ್ರೋನ್ ಬಂದು ಇದು ಸ್ಪ್ರೇಗೆ ಅಂತಾನೆ. ಇತ್ತೀಚೆಗೆ ಎಲ್ಲ ಲಿಕ್ವಿಡ್ ಫಾರ್ಮೇಷನ್ ಫರ್ಟಿಲೈಸರ್ ಬಂದಿರೋದ್ರಿಂದ ಆ, ರೈತರಿಗೆ ಈಸಿ ಆಗಲಿ ಮತ್ತೆ ಬೇಗ ಕೆಲಸ ಆಗಲಿ ಅಂತ ಡ್ರೋನ್ ಮುಖಾಂತರ ತಂದಿದ್ದೀವಿ. ಈಗ ಎಕ್ಸಾಂಪಲ್ ನಾವು ಒಂದು ಎಕರೆಗೆ ಸ್ಪ್ರೇ ಮಾಡಬೇಕು ಅಂದರೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ಮಧ್ಯಾಹ್ನದ ತನಕ ಆಗುತ್ತೆ. ಬಟ್ ಡ್ರೋನಲ್ಲಿ ನಾವು ಯೂಸ್ ಮಾಡೋದ್ರಿಂದ ನೀರು ಎಫಿಷಿಯನ್ಸಿನೂ ಕಡಿಮೆ ಆಗಬೇಕು, ಮತ್ತು ಡ್ರೋನ್ ಕೂಡ ಏನು ಸ್ಪ್ರೇನು ಕೂಡ ನಿಮಗೆ ಹತ್ತು ನಿಮಿಷದಲ್ಲಿ ಒಂದು ಎಕರೆ ಕಂಪ್ಲೀಟ್ ಸ್ಪ್ರೇ ಮಾಡ್ಬೋದು. ದಿನಕ್ಕೆ ನೀವು ಡ್ರೋನ್ ಯೂಸ್ ಮಾಡ್ತೀನಿ ಅಂದರೆ ತುಂಬ ಲಾರ್ಜ್ ಫಾರ್ಮರ್ಗಳಿತ್ತು ಅಂದರೆ ನಲ್ವತ್ತು ಎಕರೆ ತನಕ ಒಂದು ದಿನದಲ್ಲಿ ಕವರ್ ಮಾಡ್ಬೋದು. ಇದು ಯೂಸೇಜ್ ಆಗುತ್ತೆ ನಿಮಗೆ. ಮ್ಯಾನ್ಯುವಲ್ ಸ್ಪ್ರೇಗೂ ಇದಕ್ಕೂ ಸೇವಿಂಗ್ಸು ಆಗುತ್ತೆ ಮತ್ತು ಬೇಗ ಕೆಲಸನೂ ಆಗುತ್ತೆ. ನನ್ನ ಫೋನ್ ನಂಬರ್ ಬಂದು seven four zero six two nine one eight double six, Bhagat ಅಂತ. ಮೈಸೂರು ಆ್ಯಂಡ್ ಚಾಮರಾಜನಗರದಲ್ಲಿ ವರ್ಕ್ ಮಾಡ್ತಾ ಇರ್ತೀನಿ. ಏನೇ ಇನ್ಫಾರ್ಮೇಷನ್ ಬೇಕಿದ್ರು ಕೇಳಿ ಅಗ್ರಿಕಲ್ಚರ್. Thank you.
ಯಾವ ಯಾವ ಹಸು ತಂದಿದ್ದೀರಾ ಈ ಸರಿ?
ಸರ್ ಕಾಂಕ್ರೀಜು, ಆಮೇಲೆ ಒಂಗಲ್ಲು, ಗಿರ್ರು.
ಓಕೆ, ಗಿರ್ರು ಮೂರು ತಳಿ ತಂದಿದ್ದೀರಾ.
ಹಾಂ, ಹ್ಞೂ ಪುಂಗನೂರು ಇಟ್ಟಿದ್ದೀವಿ ನಮ್ಮ ಫ್ರೆಂಡ್ದು, ಅದ್ರ ಜೊತೆ ನಂದು ಒಂದು ಎರಡು ಮೂರು ಬಿಟ್ಟಿದ್ದೀನಿ.
ಓಕೆ, ಮಲೆನಾಡು ಗಿಡ್ಡನೂ ಕೂಡ ತರ್ತಾ ಇದ್ರಿ ಅಲ್ವಾ ಲಾಸ್ಟ್ ಟೈಮ್ ತಂದಿದ್ರಿ?
ತರ್ತಾಯಿದ್ವಿ ಲಾಸ್ಟ್ ಟೈಮೆಲ್ಲ. ಈ ಸರಿ ಮಲೆನಾಡು ಗಿಡ್ಡ ಬೇಡ, ಬೇರೆ ತಳಿಗಳು ಹಾಕೋಣ ಅಂತ ಹೇಳಿದ್ದಾರೆ.
ಓಕೆ,
ಅದಕ್ಕೆ ಈ ಸರಿ ಬೇರೆ ತಳಿಗಳನ್ನೇ ಇದು ಮಾಡಿ ಗೌರ್ಮೆಂಟ್ ಕೂಡ.
ಈಗ ದೇಸಿ ತಳಿ ಮೇಲೆ ಒಲವಿರೋ ನಮ್ಮ ಯೂತ್ಸ್ಗಳಿಗೆ ಅಥವಾ ಯಾರು ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಹ್ಞೂ
ಯಾವುದರಿಂದ ಸ್ಟಾರ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ? ಯಾವುದು ಹಾಲು ಪ್ರೊಡಕ್ಷನ್ಗಿರ್ಬೋದು ಅಥವಾ ಯಾವುದೇ ವಿಷಯಕ್ಕಿರ್ಬೋದು ನಿಮ್ಮ
ಸರ್, ಈಗ ತುಂಬ ಡಿಮ್ಯಾಂಡ್ ಆಗಿದೆ ಎ ಟು ಮಿಲ್ಕ್ ಅಂತ ನಿಮಗೆ ಗೊತ್ತು.
ಎಲ್ಲ ಹಂಡ್ರೆಡ್ ರುಪೀಸು, ಒನ್ ಟ್ವೆಂಟಿ. ಈಗ ಬೆಂಗಳೂರಲ್ಲೆಲ್ಲ ನಂದಿನಿ ಡೈರಿ ಇಂದಾನೆ ಒನ್ ಟ್ವೆಂಟಿ ರುಪೀಸಿಗೆ ಸೇಲ್ ಮಾಡ್ತಾಯಿದ್ದಾರೆ. ಏಯ್ಟಿ ರುಪೀಸಿಗೆ ಸೇಲ್ ಮಾಡ್ತಿದ್ದನ್ನ ಒನ್ ಟ್ವೆಂಟಿ. ಈಗ ರೈತರಿಗೆ ಅಲ್ಲಿ ಬೆಂಗಳೂರು ಭಾಗದ ಮಾ ಕನಕಪುರ, ಮಾಗಡಿ ಭಾಗದವ್ರಿಗೆಲ್ಲ ಎಪ್ಪತ್ತೈದು ರೂಪಾಯಿ, ಎಂಬತ್ತು ರೂಪಾಯಿ ರೈತರಿಗೆ ಕೊಡ್ತಾಯಿದ್ದಾರೆ. ಎ ಟು ಮಿಲ್ಕ್ ಅಂತಲೇ ಪರ್ಚೇಸ್ ಬೈ ಸಪ್ರೇಟ್ ಪರ್ಚೇಸ್ ಮಾಡ್ತಾಯಿದ್ದಾರೆ. ಅದರಿಂದ ಲಾಭದಾಯಕವಾಗಿದೆ ಇದರಲ್ಲೂ, ಎ ಟು ಮಿಲ್ಕಲ್ಲೂ.
ಸೊ ಯಾವುದೇ ದೇಸಿ ತಳಿ ಬೇಕು ಅಂತ ನಿಮ್ಮನ್ನ ಸಂಪರ್ಕ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು ಸರ್, ಆರಾಮಾಗಿ ಮಾಡ್ಬೋದು.
ನಿಮ್ಮದು ಫೋನ್ ನಂಬರ್ ಹೇಳ್ಬಿಡಿ sir.
Nine eight four five six five two five zero eight.
ನಿಮ್ಮದು ಫಾರ್ಮ್ ಎಲ್ಲಿ ಬರುತ್ತೆ ಸರ್?
Bogadi Gadge road, Sumudavana ಅಂತ.
ನಾವು ನೆಲ್ಲಿಕಾಯಿ ಬೆಳೆಗಾರರು. ನಾವು ಪ್ರಾಪರ್ ಬಂದು ನಾಗಮಂಗ್ಲ, ಮಂಡ್ಯ ಡಿಸ್ಟ್ರಿಕ್ಟು. ನಾವು ಕೃಷಿ ಉತ್ಪನ್ನದಲ್ಲಿ ನೆಲ್ಲಿಕಾಯಿ ಬೆಳೆನ ಚಾಯ್ಸ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ನೆಲ್ಲಿ, ನೇರಳೆ ಮೇಯ್ನ್ ಬೆಳೆ, ನೆಲ್ಲಿ, ನೇರಳೆ. ಈಗ ಹಾಪ್ಕಾಮ್ಸ್ಗೆ ಸುಮಾರು ಆರರಿಂದ ಏಳು ವರ್ಷಗಳಿಂದನೂ ಕೊಡ್ತಾ ಇದ್ದೀವಿ. ಈ ಸಣ್ಣ ಪುಟ್ಟ ಇವೆಂಟ್ಗಳಿಗೆಲ್ಲ ಬರ್ತಾ ಇದ್ದೀವಿ. ಇಲ್ಲಿ ಚೆನ್ನಾಗಾಗುತ್ತೆ ರೈತ ಉತ್ಪನ್ನ ಸಂಸ್ಥೆ ಅಂತ ಅಂದ್ಕೊಂಡು ಇಲ್ಲಿಗೆ ಬಂದಿದ್ದೀನಿ. ಚೆನ್ನಾಗಿ ಆಗ್ತಾ ಇದೆ, ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ. ಮೇಯ್ನು ನಾನು ಮೈಸೂರು ಹಾಪ್ಕಾಮ್ಸ್ಗಳಿಗೂ ಕೊಡ್ತಾ ಇರೋದ್ರಿಂದ ಇಲ್ಲಿ ಪರ್ಚೇಸ್ ಮಾಡಿದವರು ಅಲ್ಲೂ ತಗೋಬಹುದು ಸರ್. ಹಾಗಾಗಿ ನಂದು ಕಡಲೆಕಾಯಿ ಎಣ್ಣೆ, ಆರ್ಗ್ಯಾನಿಕ್ ಕಡಲೆಕಾಯಿ ಎಣ್ಣೆ ನಾವು ನಾಗ್ತಿಹಳ್ಳಿ ಎಫ್ ಪಿ ಒ ಸಂಸ್ಥೆಯಲ್ಲಿ ಮೆಂಬರ್ ಆಗಿರೋದ್ರಿಂದ ಅಲ್ಲಿ ಉತ್ಪನ್ನಗಳನ್ನು ಇಟ್ಟಿದ್ದೀನಿ. ಜೊತೆಗೆ ಆರ್ಗ್ಯಾನಿಕ್ ಅರಿಶಿನ ಇದೆ, hair oil, home made hair oil sir, ತುಂಬ ಚೆನ್ನಾಗಿದೆ, ಅದನ್ನು ನಾನು ಮಾಡ್ತಾ ಇದ್ದೀನಿ. ಜೊತೆಗೆ ನೇರಳೆ ಬೀಜದ ಪುಡಿ ಇದೆ, ಅದು ಶುಗರ್ನವ್ರಿಗೆ ತುಂಬ ಒಳ್ಳೆಯದು, ಶುಗರ್ನವ್ರಿಗಂತೂ ರಾಮಬಾಣ. ಅದ್ರ ಜೊತೆಗೆ ನೆಲ್ಲಿಕಾಯಿ ಪೌಡ್ರನ್ನು ಮಾಡ್ತಾ ಇದ್ದೀನಿ. ರೆಡಿ ಟು ಡ್ರಿಂಕ್ ಇದೆ, ಅದರಲ್ಲಿ ಸ್ವೀಟ್ ಮಸಾಲನೂ ಇದೆ, ಸಾಲ್ಟ್ ಮಸಾಲನೂ ಇದೆ. ನನ್ನ ದೂರವಾಣಿ ಸಂಖ್ಯೆ ಬಂದು nine four eight double zero five two four three five.
ನಾವು ಅಂಕನಹಳ್ಳಿ ಅಂತ ನಮ್ಮೂರು, ಆ, ಬಿಳಿಕೆರೆ ಹೋಬಳಿ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ. ಅಲ್ಲಿಂದ ಬಂದಿದ್ದೀವಿ ನಾವು.
ಒಂದು ಓರಿ ತಂದಿದ್ದೀರಾ?
ಹಾಂ, ಹಳ್ಳಿ.
ಎಷ್ಟು ಸರ್ ವಯಸ್ಸು?
ವಯಸ್ಸು ಇದಕ್ಕೆ ಆ, ಕಡೆಯಲ್ಲಿ ಬಿದ್ದಿದೆ. ಒಂದು ನಾಲ್ಕೂವರೆಯಿಂದ ಒಂದು ನಾಲ್ಕು ನಾಲ್ಕೂವರೆ ವರ್ಷ ವಯಸ್ಸು ಇದಕ್ಕೆ.
ಹೆಂಗೆ ನಿಮಗೆ ಹಳ್ಳಿಕಾರ್ ಸಾಕಬೇಕು ಅನ್ನೋದು ಯಾವಾಗಿಂದ ಸಾಕ್ತಾ ಇದ್ದೀರಾ?
ನಾವು ನಮ್ಮ ಮುತ್ತಾತನ ಕಾಲದಿಂದನೂ ಆವಾಗಲಿಂದ ಸಾಕ್ತಾ ಇದ್ದಾರೆ ಅವರು. ನಮ್ಮ ನಾವು ಹುಟ್ಟಿದಾಗ್ಲಿಂದನೂ ನಾವು ಮನೆ ನಮ್ಮ ಮನೇಲಿ ಹಳ್ಳಿಕಾರ್ ಇದೆ, ನಾವು ಕಂಟಿನ್ಯೂ ಮಾಡ್ತಾ ಇದೀವಿ ಅದನ್ನೇ. ಆ, ಇದು ಕ್ರಾಸಿಂಗ್ ಸ್ಟಡ್ ಸ್ಟಡ್ಬುಲ್ಲು. ಇದು ಕ್ರಾಸಿಂಗ್ಗೆ ತುಂಬ ಎಲ್ಲ ಫೈ ಒಂದು ಹಸುಗೆ ಫೈವ್ ಹಂಡ್ರೆಡು, ಐನೂರು ಐನೂರು ರೂಪಾಯಿ ಚಾರ್ಜಸ್ ಮಾಡ್ತೀವಿ.
ಎಷ್ಟು ಚಾರ್ಜ್ ಮಾಡ್ತೀರಾ ಸರ್ ಕ್ರಾಸ್?
ನಮಗೆ ಸುತ್ತಮುತ್ತ ನಮ್ಮ ಮೈಸೂರು ಜಿಲ್ಲೆಯಿಂದ, ಮಂಡ್ಯ ಜಿಲ್ಲೆಯಿಂದ, ಕೊಡಗು ಜಿಲ್ಲೆಯಿಂದನೂ ಮತ್ತು ಚಾಮರಾಜನಗರ ಜಿಲ್ಲೆ ಎಲ್ಲ ಸುತ್ತಮುತ್ತಯಿಂದನೂ ಬ- ಬರ್ತವೆ ಕ್ರಾಸಿಂಗ್ಗೆ.
ಏನು ಏನು ಸ್ಪೆಷಲ್ ಇದ್ರದ್ದು?
ಸ್ಪೆಷಾಲಿಟಿ ಸ್ಪೆಷಲ್ ಅಂದರೆ ಇದ್ರ ಕ್ವಾಲಿಟೀಸ್ ತುಂಬ ಪ್ಯೂರ್ ಕ್ವಾಲಿಟೀಸ್, ಹಳ್ಳಿಕಾರ್, ಪ್ಯೂರ್ ಹಳ್ಳಿಕಾರು. ಅದರಿಂದ ಇದು ಉದ್ ದಕ್ಷತೆ, ಇದರ ಜಾತಿ ಎಲ್ಲ ನಂಬರ್ ಒನ್ ಆಗಿದೆ. ಆದ್ದರಿಂದ ಇದು ಸ್ಪೆಷಲು.
ಈಗ ಯಾರಿಗಾರು ಬೇಕಂದ್ರೆ ಕೊಡ್ಸ್ಕೊಡ್ತೀರಾ?
ಕೊಡಿಸ್ಕೊಡ್ತೀವಿ ಬೇಕಾದರೆ.
ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ನನ್ನ phone number eight nine seven double zero double seven five two five.
ನಮಸ್ತೆ.
ನಮಸ್ತೆ ಮೇಡಮ್, ಇದು ಏನು ಪ್ರಾಡಕ್ಟ್ಸ್ಗಳು?
ನೀವಿಲ್ಲಿ ನೋಡ್ತಾ ಇರೋದು ಮುಸ್ಕಿನ ಜೋಳದಿಂದ ತಯಾರಾದಂಥ ಮೌಲ್ಯವರ್ಧಿತ ಪದಾರ್ಥಗಳು. ಇವೆಲ್ಲ ಬಂದು ಈಗ ನಮ್ಮ ರೈತರು ಏನು ಮಾಡ್ತಿದ್ದಾರೆ ಅಂದರೆ, ಮುಸ್ಕಿನ ಜೋಳ ಬೆಳೆದಿದ್ದು ಬರೀ ಗೋವಿನ ಮೇವಾಗಿ ಬಳಸ್ತಾ ಇದ್ದಾರೆ. ನಾವು ಅದನ್ನು ಲೈಮ್ ಟ್ರೀಟ್ಮೆಂಟ್ ಮಾಡಿ ಬೇರೆ ಮೌಲ್ಯವರ್ಧಿತ ಪದಾರ್ಥಗಳಾಗಿ ತಯಾರು ಮಾಡಿರ್ತಕ್ಕಂಥದ್ದು. ನಮ್ಮದೇ ಆದಂಥ ಮೇಜಿ ಬ್ರ್ಯಾಂಡಲ್ಲಿ ವಿ ಸಿ ಫಾರ್ಮ್ ಮಂಡ್ಯದಿಂದ ಬಿಡುಗಡೆಗೊಂಡಿರೋಂಥ ಉತ್ಪನ್ನಗಳು ಇವೆಲ್ಲನೂ. ಕುಕ್ಕಿಂಗ್ ಟೈಮ್ ಎಲ್ಲನೂ ಇರುತ್ತೆ ಅಲ್ಲಿ. ಬಾಯ್ಲ್ ಮಾಡಿಕೊಂಡ್ರೆ ಅವ್ರಿಗೆ ರೆಡಿ ಟು ಈಟ್ ಪೊಂಗಲ್ ಆಗಿರ್ಬೋದು, ಬಿಸಿಬೇಳೆಭಾತ್ ಆಗಿರ್ಬೋದು, ಈ ಥರ ಇದೆ. ಆಮೇಲೆ ಅದೇ ರೀತಿ ಮಕ್ಕಳಿಗೆ ಮಕ್ಕಳನ್ನು ಸೆಳೆಯುವಂಥ ಪ್ರಾಡಕ್ಟ್ ಆಗಲಿ ಪ್ರಾಡಕ್ಟ್ ಆಗಿರೋವಂಥ ಪಾಸ್ತಾ ಇದೆ, ಇಟಾಲಿಯನ್ ಪಾಸ್ತಾ ಅಂತ ಇದೆ. ಸಾಮೆ ಸಾಮೆ ಮತ್ತು ಈಗ ಮಿಲೆಟ್ಸ್ ಎಲ್ಲ ಪಾಪ್ಯುಲರ್ ಆಗ್ತಿರೋದ್ರಿಂದ ಈವನ್ ಡಯಾಬಿಟಿಕ್ಗೆ, ಮಕ್ಕಳಿಗೆ, ವಯೋವೃದ್ಧರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಈ ಥರ ಪಾಸ್ತಾ ನವಣೆ ಮತ್ತು ಸಾಮೆ ಪ್ರಾಡಕ್ಟ್ಸ್ ಇದ್ದಾವೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿತ್ತು ಅಂದಲ್ಲಿ ಡಾಕ್ಟರ್ ಚಂದ್ರಕಲಾ ಹಣಗಿ ಅಂತ ಆಹಾರ ಮತ್ತು ಪೌಷ್ಟಿಕ ತಜ್ಞರು, ಪ್ರಾಧ್ಯಾಪಕರಾಗಿ ವಿ ಸಿ ಫಾರ್ಮ್ ಮಂಡ್ಯದಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಾರೆ. ಇವರು ಈ ಮೌಲ್ಯವರ್ಧಿತ ಉತ್ಪನ್ನಗಳ ಬಗ್ಗೆ ತರಬೇತಿ ಕಾರ್ಯಕ್ರಮ ಜೊತೆಗೆ ಇದ್ರ ಬಗ್ಗೆ ಹೆಚ್ಚು ಮಾಹಿತಿನ ಕೊಡ್ತಾರೆ. ಅವರ ನಂಬರ್ ಅಂತಂದರೆ ಒಂಬತ್ತು ಎಂಟು ಎಂಟು ಆರು ಆರು ನಾಲ್ಕು ಎರಡು ಒಂಬತ್ತು ಏಳು ಎಂಟು.
ಸರ್, ನಾವು ಯಾಚನಹಳ್ಳಿಯಿಂದ ಬನ್ನೂರು ಹತ್ರ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ನಾವು ವಿಶೇಷವಾಗಿ ರೈತ ದಸರಾಕ್ಕೆ ಪ್ರತಿ ವರ್ಷ ಹಳ್ಳಿಕಾರ್ ಎತ್ತುಗಳು ಹಾಕೊಂಬರ್ತೀವಿ. ಇದು ಈ ಒಂದು ಸ ತಳಿ ರಂ ಸಂರಕ್ಷಣೆಗೋಸ್ಕರ, ಈ ತಳಿ ಅಭಿವೃದ್ಧಿಗೋಸ್ಕರ ನಾವು ಸ್ವಲ್ಪ ಜನಕ್ಕೆ ಇದ್ರ ಬಗ್ಗೆ ಸ್ವಲ್ಪ ಇದು ಮೂಡಲಿ ಅಂದ್ಬಿಟ್ಟು, ಅವ್ರಿಗೂ ಅರಿವು ಮೂಡಲಿ ಅಂದ್ಬಿಟ್ಟು ನಾವು ಯಾವ ಪ್ರತಿ ವರ್ಷ ರೈತ ದಸರಲ್ಲಿ ಹಾಕೊಂಬರ್ತೀವಿ.
ಏನು ವಯಸ್ಸು ಸರ್ ಎರಡು?
ಸರ್, ಇದಕ್ಕೆ ಮೂರು ವರ್ಷ ಸರ್ ಇವಾಗ. ಹಾಂ ಹಾಂ ಮೂರು ವರ್ಷ ಆಗಿದೆ ಸರ್.
ಮೂರು ವರ್ಷ ಆಗಿದೆ. ಎಷ್ಟಲ್ಲು?
ಎರಡಲ್ಲು.
ಎರಡು ಜೊತೆಯಲ್ಲಿ ತಂದಿದ್ದು?
ಹಾಂ, ಎರಡು ಜೊತೇಲಿ ತಂದಿದ್ದು ನಾವು. ಇದು ಬೆಂಗಳೂರು ಹತ್ರ ತಂದಿದ್ದು ನಾವು, ಬಿಚ್ಕೊಟ್ರ ಪಾಳ್ಯದಿಂದ. ಇವಾಗ ಈಗ ಜಾತ್ರೆಯಲ್ಲಿ ಐದು ಜಾತ್ರೆಯಲ್ಲಿ ಚಾಂಪಿಯನ್ ಆಗಿದೆ.
ಹಾಂ ಹಾಂ
ಹಾಂ, ಐದು ಜಾತ್ರೆಯಲ್ಲಿ ಫಸ್ಟ್ ಪ್ಲೇಸ್ ಮಾಡಿದೆ. ಇವಾಗ ಎರಡಲ್ಲೇ ಇದೆ ಸರ್.
ಏನಾದರೂ ಹೆಸರಿಟ್ಟಿದ್ದೀರಾ?
ಇಲ್ಲ, ಹೆಸ್ರೇನು ಇಟ್ಟಿಲ್ಲ, ಹೆಸ್ರೇನು ಇಟ್ಟಿಲ್ಲ. ನಮ್ಮ ಹಿಂದೆ ನಮ್ಮ ತಂದೆ ನಮ್ಮ ತಾತನ ಕಾಲದಿಂದ ನಾವು ಹೋರಿಗಳು ಸಾಕ್ತಾಯಿದ್ದೀವಿ. ಆ ಮಧ್ಯೆ ನಾವು ಒಂದು ಎಂಟತ್ತು ವರ್ಷ ಗ್ಯಾಪಲ್ಲಿ ಬಿಟ್ಟಿದ್ವಿ ಕಾರಣಾಂತರದಿಂದ. ಈಗ ಮತ್ತೆ ಒಂದು ಮೂರು ನಾಲ್ಕು ವರ್ಷದಿಂದ ಸಾಕ್ತಾಯಿದ್ದೀವಿ.
ಒಳ್ಳೇದು ಸರ್, ಹಂಗೆ ಕಂಟಿನ್ಯೂ ಮಾಡಿ.
ಹಾಂ, ಅದೇ ಕಂಟಿನ್ಯೂ ಮಾಡಬೇಕು ಅಂತಲೇ ಬಿಟ್ಟು ನಮ್ಮ ಮಗ ಇವನು ಸೆಕೆಂಡ್ ಬಿ ಕಾ ಫೈನಲ್ ಇಯರ್ ಬಿ ಕಾಮು, ಈಗ ಅವನು ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅಂತ ಆಸೆ ಪಟ್ಟಿದ್ರಿಂದ ಇದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಹಾಂ ಸರ್.
ಹೆಸರು ಬದ್ರಿ ಅಂತೇಳಿ.
ಓಕೆ
ನಾವು ಶ್ರ ಇದು ಶ್ರಾಚಿ ಅಗ್ರಿಮೆಕ್ ಕಂಪನಿ, ನಮ್ಮದು ವೆಸ್ಟ್ ಬೆಂಗಾಲ್ ಕಂಪನಿ. ಬಟ್ ನಮಗೆ ಇಲ್ಲಿ ಡಿಸ್ಟ್ರಿಬ್ಯೂಟ್ರ್ ಮತ್ತು ಡೀಲರ್ಸ್ ಇದ್ದಾರೆ ಕರ್ನಾಟಕದಲ್ಲಿ. ಡಿಸ್ಟ್ರಿಬ್ಯೂಟ್ರ್ ಬಂದ್ಬಿಟ್ಟು ಶಿವಶಕ್ತಿ ಎಂಟರ್ಪ್ರೈಸಸ್ ಅಂತೇಳಿ, ಜಮಖಂಡಿ, ಬಾಗಲಕೋಟೆ ಡಿಸ್ಟಿಕ್ಕು. ಇನ್ನು ಇಲ್ಲಿ ಡೀಲರ್ ಬಂದ್ಬಿಟ್ಟು ಚಾಮುಂಡೇಶ್ವರಿ ಆಗ್ರೋ ಅಂತೇಳಿ, ಇಲ್ಲೇ ಮೈಸೂರು. ಸೊ ಇದು ನಮ್ಮದು power tiller sir, thirteen H P. ನಿಮಗೆ ಗದ್ದೆಯಲ್ಲಿ ಮೇಯ್ನಾಗಿ, ಅದಾದಮೇಲೆ ಭತ್ತ, ಆಮೇಲೆ ಇದು ಕಬ್ಬು, ಆಮೇಲೆ ಬಾಳೆ ಎಲ್ಲದರಲ್ಲೂ ವರ್ಕ್ ಆಗುತ್ತೆ ಸರ್ ಮಷೀನು.
ಓಕೆ.
ನಮ್ಮದು ವಾಟರ್ ಕೂಲೆಂಟ್ ಇಂಜಿನ್ ಸರ್. ಅದಾದಮೇಲೆ ನಿಮಗೆ ಹನ್ನೊಂದು ಲೀಟ್ರ್ ಡೀಸೆಲ್ ಟ್ಯಾಂಕ್ ಕೆಪಾಸಿಟಿ ಬರುತ್ತೆ.
ಅದಾದಮೇಲೆ ನೀವು ಗೇಜ್ ವೀಲ್ ತೆಗೆದು ಟೈರ್ ತೆಗೆದ್ಬಿಟ್ಟು ಗೇಜ್ ವೀಲ್ ಹಾಕ್ಕೊಂಡ್ರೆ ನಿಮಗೆ ಗದ್ದೆಯಲ್ಲಿ ಉಳುಮೆ ಮಾಡೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಅದಾದಮೇಲೆ ಮತ್ತೆ ನಾವು ಮೇಲೆಗಡೆ ನಿಮಗೆ ಸೀಟ್ ಅಸೆಂಬ್ಲಿ ಕೊಡ್ತೀವಿ.
ಹ್ಞೂ
ಅವಾಗ ಏನಾಗುತ್ತೆ ನಿಮಗೆ, ಗದ್ದೆಯಲ್ಲಿ ಕೆಳಗಿಳಿದು ಓಡಿಸೋ ಅವಶ್ಯಕತೆ ಇರಲ್ಲ, ಮೇಲೆ ಕುಂತ ಓಡಿಸ್ಬೋದು ಗದ್ದೆ ಒಳ ಗದ್ದೆಯಲ್ಲಿ ಮಾತ್ರ. ಇನ್ನು ನೀವು ಡ್ರೈ ಲ್ಯಾಂಡಲ್ಲಿ ಬಂದರೆ ನಾವು ಹಿಂದೆ ಕೊಡ್ತೀವಿ ನಿಮಗೆ ಸೀಟು.
ಹ್ಞೂ
ಹಿಂದೆ ಕೊಟ್ಟಾಗ ಏನಾಗುತ್ತೆ ನಿಮಗೆ, ಇಲ್ಲಿ ಕೂತ್ಕೊಂಡು ನೀವು ಆಪ್ರೇಟ್ ಮಾಡ್ತೀರಾ ಡ್ರೈ ಲ್ಯಾಂಡಲ್ಲಿ. ಸೊ ಮತ್ತೆ ರಿವರ್ಸಲ್ಲಿ ಕೂಡ ಕಸ್ಟಮರ್ಸ್ ಇಲ್ಲಿ ಕೂತ್ಕೊಂಡು ಆಪ್ರೇಟ್ ಮಾಡ್ತಾರೆ. ಅದಾದಮೇಲೆ ಹಿಂದೆ ಬಂದರೆ ರಿವರ್ಸ್ ಬಂದರೆ ನಮಗೆ ಬೆಡ್ ಕಟ್ಟುತ್ತೆ, ಟೈನ್ ಇಲ್ಲಿ ಬ್ಲೇಡ್ ಬರುತ್ತೆ.
ಹ್ಞೂ
ಅಲ್ಲಿ ರಿವರ್ಸ್ ಬಂದರೆ ಗಾಡಿ ರಿವರ್ಸ್ ಬಂದರೆ ಬೆಡ್ ಕಟ್ಟುತ್ತೆ, ಆ ಕಡೆ ಈ ಕಡೆ ಬೆಡ್ ಕಟ್ಟುತ್ತೆ ತ್ರೀ ಫೀಟಲ್ಲಿ.
ಇದು ಯಾವ ರೀತಿ ಸಬ್ಸಿಡಿ ಎಲ್ಲ?
ಸರ್ ಸಬ್ಸಿಡಿ ಬಂದುಬಿಟ್ಟು ಸರ್ ಇದು ಟೋಟಲು ಆರ್ ಸಿ ಪ್ರೈಸ್ ಬಂದುಬಿಟ್ಟು ಎರಡು ಲಕ್ಷದ ಏಳು ಸಾವಿರದ ಐನೂರು ಇದೆ.
ಹ್ಞೂ
ಅದೇ ಎಸ್ ಸಿ ಎಸ್ ಟಿ ಆದರೆ ನಿಮಗೆ ಒಂದು ಲಕ್ಷದ ಏಳು ಸಾವಿರದ ಐನೂರು ಬರುತ್ತೆ. ಸಪೋಸ್ ಜನರಲ್ ಆದರೆ ಒಂದು ಇಪ್ಪತ್ತೈದು ಕಟ್ಟಬೇಕಾಗುತ್ತೆ. ಇದು ನಿಮ್ಮದು ಹತ್ತಿರ್ತಕ್ಕ ಹತ್ತಿರದಲ್ಲಿರ್ತಕ್ಕಂಥ ಇದಕ್ಕೆ ಹೋಗಬೇಕು, ಆರ್ ಎಸ್ ಕೆಗೆ, ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನೀವು ಅಲ್ಲಿ ಅರ್ಜಿ ಸಲ್ಲಿಸಿದರೆ ಅಲ್ಲಿಂದ ನಿಮ್ಮ ಮಷಿನ್ ಸ್ಯಾಂಕ್ಷನ್ ಆಗುತ್ತೆ.
ಹ್ಞೂ
ಅದಾದಮೇಲೆ ನೀವು ಆರ್ ಟಿ ಜಿ ಎಸ್ ಮಾಡಿಸಿದ್ರೆ ಅದಾದಮೇಲೆ ಮಷಿನ್ ಸಪ್ಲೈ ಬರುತ್ತೆ ಸರ್.
ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ ಸಂಪರ್ಕ ಮಾಡ್ಬೋದು.
ಹಾಂ ಎಸ್ ಸರ್, ಕರೆಕ್ಟ್. ಆ ನಂಬರ್ ಇಲ್ಲಿ ಲೋಕಲ್ ಡೀಲರು.
ಓಕೆ, ಆಯ್ತು sir. Thanks for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಹೆಚ್ಚು ಜನಕ್ಕೆ ಇದನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. World of Ashik Gowda signing off. Thank you.